ಕೌಪೀನವಂತರು ಅದು ಹೇಗೆ ಭಾಗ್ಯವಂತರು, ಅದೇನು ಕಾರಣಕ್ಕೆ ಅವರಿಗೆ ಭಾಗ್ಯವಂತ ಪಟ್ಟ ಸಂದಾಯವಾಗಿದೆ ಎಂಬುದನ್ನು ಹೇಳುವುದಕ್ಕಾಗಿಯೇ ಶಂಕರಾಚಾರ್ಯರು ಕೌಪೀನ ಪಂಚಕವನ್ನು ರಚಿಸಿದ್ದಾರೆ. ಕೌಪೀನ ಪಂಚಕದಲ್ಲಿ ಕೌಪೀನವಂತರ ಸಂಪೂರ್ಣ ಬಯೋಡಾಟಾ ಪರಿಚಯ ಇದೆ. ಕೌಪೀನ ಪಂಚಕದಲ್ಲಿ ಕೌಪೀನವಂತರ ಚರ್ಯೆ, ಗುಣ ಸ್ವಭಾವ, ಚಾರುಚರ್ಯೆ ಇತ್ಯಾದಿಗಳ ಸಂಪೂರ್ಣ ಕಥನವಿದೆ. ಕೌಪೀನವಂತರು ಲೋಕಮಾಹೆ, ಲೋಕಮಾಯೆ, ಲೋಕಮೋಹ ಗೆದ್ದ ವಿರಾಗಿಗಳು. ಅವರು ವಿರಕ್ತರು, ರಕ್ತರಲ್ಲ. ನಮ್ಮದು ವೈರಾಗ್ಯಕ್ಕೆ ಆದ್ಯತೆಯನ್ನು ಕೊಟ್ಟುಕೊಂಡಿರುವ ದೇಶ. ವೈರಾಗ್ಯವನ್ನೇ ಆರೋಗ್ಯವೆಂದು ಭಾವಿಸಿದ ದೇಶ ನಮ್ಮದು. ಭೋಗ ಅನಾರೋಗ್ಯದ ಕಾರಣ, ವೈರಾಗ್ಯ ಆರೋಗ್ಯದ ಕಾರಣ ಎಂದು ಪ್ರಪಂಚದಾದ್ಯಂತ ಘಂಟಾಘೋಷವಾಗಿ ಸಾರಿ ಹೇಳಿದ ದೇಶ ನಮ್ಮದು. ಅಷ್ಟು ಮಾತ್ರವಲ್ಲ, ಇನ್ನೂ ಒಂದು ಹೆಜ್ಜೆ ಮುಂದಿಟ್ಟು ನಮ್ಮ ದೇವತಾ ಪ್ರಪಂಚದಲ್ಲಿ ಕೋಟಿ ಕೋಟಿ ಮುಕ್ಕೋಟಿ ದೇವತೆಗಳಿದ್ದರೂ ಮಹಾದೇವ ಎಂದು ಕರೆಯುವುದು ವೈರಾಗ್ಯದ ತವರು ಮನೆಯಂತಿರುವ ಶಿವನನ್ನು ಮಾತ್ರ. ಶಿವ ದಿಗಂಬರ, ಭಸ್ಮಾಂಬರ, ಬಯಲಾಂಬರ, ಗಜಚರ್ಮಾಂಬರ. ಶಿವನನ್ನು ದೇವರ ದೇವ ಮಹಾದೇವನೆಂದು ಸ್ವೀಕರಿಸಿದ ದೇಶ ನಮ್ಮದು. ನಮಗೆಲ್ಲ ನಮಗೆ ಉಳಿದೆಲ್ಲ ದೇವತೆಗಳು ಬರೀ ದೇವರು ಅಷ್ಟೇ, ಶಿವ ಮಾತ್ರ ನಮಗೆ ಮಹಾದೇವ. ಉಳಿದೆಲ್ಲ ದೇವತೆಗಳು ಅವರವರ ಭೋಗಭಾಗ್ಯ ಶಕ್ತಿ ಸಾಮರ್ಥ್ಯಗಳಿಂದ ಒಂದ್ಯರಾದರೆ ನಮ್ಮ ಹರಹರ ಮಹಾದೇವ್ ತನ್ ತನ್ನಲ್ಲಿನ ವೈರಾಗ್ಯದಿಂದಾಗಿ ವಂದ್ಯನಾಗಿದ್ದಾನೆ. ಇಲ್ಲಿ ಗಮನಿಸಬೇಕಾದ ಇನ್ನೊಂದು ಅಂಶವೆಂದರೆ, ಭಾರತ ದೇಶವಿದು ವೈರಾಗ್ಯಕ್ಕೆ ಬರೀ ಭಾಗ್ಯವಂತ ಪಟ್ಟವನ್ನಷ್ಟೇ ಅಲ್ಲ, ವೈರಾಗ್ಯಕ್ಕೆ ನಮ್ಮ ದೇಶ ಮಹಾದೇವ ಪಟ್ಟವನ್ನು ಕೂಡ ಕಟ್ಟಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಭಾರತೀಯ ಸಂಸ್ಕೃತಿಯಲ್ಲಿ ವೈರಾಗ್ಯವೆಂದರೆ ಮಹಾದೇವ ಎಂದು ಅರ್ಥ. ಭಾರತೀಯ ಸಂಸ್ಕೃತಿಯಲ್ಲಿ ವೈರಾಗ್ಯವೆಂದರೆ ಆದಿಯೋಗಿ ಎಂದು ಅರ್ಥ. ಶಂಕರಾಚಾರ್ಯರು ಕೌಪೀನವಂತರ ಕುರಿತಾಗಿ ಹೇಳುತ್ತಾರೆ, ವೇದಾಂತ ವಾಕ್ಯಗಳೇ ಕೌಪೀನವಂತರ ವಿಹಾರ ಕೇಂದ್ರಗಳು.
ವೇದಾಂತ ವಾಕ್ಯಗಳೇ ಕೌಪೀನವಂತರ ವಿಹಾರ ಕೇಂದ್ರಗಳು. ಭಿಕ್ಷಾನ್ನವೇ ಅವರ ಮೃಷ್ಟಾನ್ನ. ಭಿಕ್ಷಾನ್ನವೇ ಅವರ ತುಷ್ಟಿ ಸಂತುಷ್ಟಿಯ ಕಾರಣ. ಕೌಪೀನವಂತರು ಶೋಕಗ್ರಸ್ತರಲ್ಲ, ಅವರು ವಿಗತ ಶೋಕರು. ಅವರು ಅಂತಃಕರಣ ಸಂಚಾರಿಗಳು. ಮನೋಬುದ್ಧಿ ಚಿತ್ತು ಅಹಂಕಾರವೆಂಬಿ ಅಂತಃಕರಣ ಚತುಷ್ಪಥದಲ್ಲಿ ಅವರ ಸಂಚಾರ. ದೇವರು ಹೃತ್ಕಮಲ ವಾಸನಾದರೆ ಇವರು ತರುಮೂಲ ವಾಸರು. ಇವರು ಪಾಣಿಭೋಜನರು. ಕೈಗಳೇ ಅವರ ತಟ್ಟೆ ಲೋಟಗಳು. ಸಿರಿ ಸಂಪತ್ತಿನ ವಿಷಯದಲ್ಲಿ ಅವರಿಗೆ ವಾಕರಿಕೆ. ಸಿರಿ ಸಂಪತ್ತು ಎಂದರೆ ಅವರ ದೃಷ್ಟಿಯಲ್ಲಿ ಹರಿದ ಬಟ್ಟೆ ಇದ್ದ ಹಾಗೆ. ಕೌಪೀನವಂತರು ಸ್ವಾನಂದ ರಮಣರು. ಅವರು ಸ್ವಾನಂದ ಸ್ವಾತ್ಮದಲ್ಲಿಯೇ ರಮಮಾಣರು. ಹೊರಗಣ ಜಗತ್ತೆಲ್ಲ ಅವರಿಗೆ ಶೂನ್ಯ, ಬರೀ ಶೂನ್ಯ. ಅವರ ಒಳ ಹೊರಗುಗಳೆರಡೂ ನಿಶ್ಚಿಂತ. ಅವರು ಸದಾ ಶಾಂತ ಪ್ರಶಾಂತ. ಅವರಂತರಂಗದಲ್ಲಿ ಗದ್ದಲ ಗಡಿಬಿಡಿಗಳಿಲ್ಲ. ಅವರಂತರಂಗದಲ್ಲಿ ತರತಮಗಳ ಕಿರಿಕಿರಿ ಇಲ್ಲ. ಅವರು ಇಂದ್ರಿಯಾಧೀನರಲ್ಲ. ಇಂದ್ರಿಯಗಳೇ ಅವರ ಅಧೀನದಲ್ಲಿರುವ ಕಾರಣದಿಂದಾಗಿ ಅವರು ಇಂದ್ರಿಯಾಧೀನರಲ್ಲ, ಇಂದ್ರಿಯಗಳೇ ಅವರ ಅಧೀನದಲ್ಲಿರುವ ಕಾರಣದಿಂದಾಗಿ. ಇದು ಕಾರಣ ಇಂದ್ರಿಯಾಧಿಪತಿಗಳಾದ ಇವರುಗಳ ಎದುರಿನಲ್ಲಿ ಇಂದ್ರ ಕೂಡ, ದೇವೇಂದ್ರ ಕೂಡ ತಲೆಬಾಗಿ ನಿಲ್ಲುತ್ತಾನೆ. ಕೌಪೀನವಂತರು ಹಗಲು ಹನ್ನೆರಡು ಗಂಟೆ, ರಾತ್ರಿ ಹನ್ನೆರಡು ಗಂಟೆ ಕಾಲ ಬ್ರಹ್ಮಸುಖದಲ್ಲಿ ಲೀನ ತಲ್ಲೀನರು. ಅವರು ಬ್ರಹ್ಮಸುಖನಿಷ್ಠರು. ಅವರು ಬ್ರಹ್ಮಸುಖ ಸಂತುಷ್ಟರು, ತುಷ್ಟರು. ಅಹಂ ಮಮಗಳಿಂದ ಮತ್ತು ದೇಹಾದಿ ಭಾವಗಳಿಂದ ಕೌಪೀನವಂತರು ಮುಕ್ತ ಮುಕ್ತರು. ಅವರು ತಮ್ಮ ದೇಹದ ಹೊರಗೆ ನಿಂತುಕೊಂಡು ಸಾಕ್ಷಿಯಾಗಿ ತಮ್ಮ ದೇಹವನ್ನು ನೋಡುತ್ತಾರೆ. ಅವರು ತಮ್ಮ ದೇಹದ ಹೊರಗೆ ನಿಂತುಕೊಂಡು ಸಾಕ್ಷಿಯಾಗಿ ತಮ್ಮ ದೇಹವನ್ನು ನೋಡುತ್ತಾರೆ. ಅವರಿಗೆ ದೇಹ ದೇಹ ಅಷ್ಟೇ, ಅವರಿಗೆ ದೇಹ ದೇಹ ಅಷ್ಟೇ. ಜನಸಾಮಾನ್ಯರ ಹಾಗೆ, ಲೌಕಿಕರ ಹಾಗೆ ಅವರು ದೇಹವನ್ನು ಮತ್ತು ದೇಹದ ಅಗತ್ಯಗಳನ್ನು ವೈಭವಿಸುವುದಿಲ್ಲ. ಅವರು ಆತ್ಮವೀಕ್ಷಕರು. ಅವರು ಅನ್ಯಚಿತ್ತರಲ್ಲ, ಅವರು ಆತ್ಮಚಿತ್ತರು. ಅವರುಗಳು ನಮ್ಮ ನಿಮ್ಮಗಳ ಹಾಗೆ ಒಳ ಹೊರಗುಗಳ ಗದ್ದಲ ಗಡಿಬಿಡಿಗಳಲ್ಲಿಲ್ಲ. ಅವರು ಶುದ್ಧ ಸ್ಫಟಿಕ, ಒಳ ಹೊರಗುಗಳಿಲ್ಲದ, ಒಳ ಹೊರಗು ಒಂದೇ ಆಗಿರುವ ಅವರು ಪಾರದರ್ಶಕರು. ಅವರು ಬ್ರಹ್ಮಜಪ ಮತ್ತು ಬ್ರಹ್ಮ ತಪನಿಷ್ಠರು. ಬ್ರಹ್ಮಾಕ್ಷರವೇ ಅವರ ಪಂಚಾಕ್ಷರ ಮಂತ್ರ. ಇದು ಕಾರಣ ಅವರು ನಿರಂತರವಾಗಿ ಬ್ರಹ್ಮಾಕ್ಷರವನ್ನು ಉಚ್ಚರಿಸಿಕೊಂಡಿರುತ್ತಾರೆ. ಅಷ್ಟು ಮಾತ್ರವಲ್ಲ, ಅವರು ತಮ್ಮನ್ನೇ ತಾವು ಬ್ರಹ್ಮ ಎಂದು ಭಾವಿಸಿಕೊಂಡು ಸದಾ ಸರ್ವದಾ ಬ್ರಹ್ಮಭಾವದಲ್ಲಿ ಲೀನ ತಲ್ಲೀನರಾಗಿರುತ್ತಾರೆ. ಅವರಿಗೆ ಲೋಕವಾರ್ತೆ ಬೇಕಿಲ್ಲ, ಅವರಿಗೆ ಬ್ರಹ್ಮವಾರ್ತೆ ಒಂದು ಮಾತ್ರ ಸಾಕು. ಅವರು ಬ್ರಹ್ಮವಾರ್ತೆ ಮತ್ತು ಬ್ರಹ್ಮವರ್ತನೆಯೊಂದಿಗೆ ಅನನ್ಯ ಮತ್ತು ಅನ್ಯೋನ್ಯ.
ಲೋಕದ ಚೇಷ್ಟೆಗಳಲ್ಲಿ ತಿಲಮಾತ್ರವೂ ಆಸಕ್ತಿ ಇಲ್ಲದ ಅವರಿಗೆ ಲೋಕದ ಹಂಗು ಇಂಗುಗಳ ಅಗತ್ಯವಿಲ್ಲ. ಕೌಪೀನಧಾರಿ ಸನ್ಯಾಸಿಗಳು ಶಿವಮನಸ್ಕರು. ಅವರು ಸದಾ ತುಷ್ಟ ಸಂತುಷ್ಟರು. ಕಾರಣ, ಅವರು ಭಾಗ್ಯವಂತರಲ್ಲದೆ ಇನ್ನೇನು ಮತ್ತೇನು? ಸಂತೋಷ ಸಂತೃಪ್ತಿಗಳಿಗಿಂತ ಈ ಇಹದೊಳು ಇನ್ನೂ ಭಾಗ್ಯಗಳುಂಟೆ. ಇಲ್ಲಿ ಗಮನಿಸಬೇಕು, ಶಂಕರಾಚಾರ್ಯರು ಕೌಪೀನವಂತಹ ಖಲು ಭಾಗ್ಯವಂತಹ ಎಂದು ಹೇಳಿದ್ದಾರೆ. ಅವರು ಕಾಷಾಯವಂತಹ ಖಲು ಭಾಗ್ಯವಂತಹ ಅಂತ ಹೇಳಿಲ್ಲ. ಅವರು ಕೌಶೇಯವಂತಹ ಖಲು ಭಾಗ್ಯವಂತಹ ಎಂದು ಹೇಳಿಲ್ಲ. ಇವತ್ತಿನ ಕಾಲಘಟ್ಟದಲ್ಲಿ ಕಾಷಾಯವಂತರು ಅಂದರೆ ಕಾಷಾಯಾಂಬರಧಾರಿಗಳು, ಕಾವಿಧಾರಿಗಳು ಕೂಡ ಸುಖವಾಗಿಲ್ಲ, ಸಂತೋಷವಾಗಿಲ್ಲ ಅನ್ನೋ ಒಂದು ಸಂದೇಶವನ್ನು ಶಂಕರಾಚಾರ್ಯರು ತಮ್ಮ ಕೌಪೀನವಂತಹ ಖಲು ಭಾಗ್ಯವಂತಹ ಅನ್ನುವಂತಹ ಈ ಯತಿಪಂಚಕದಲ್ಲಿ, ಕೌಪೀನ ಪಂಚಕದಲ್ಲಿ ಸ್ಪಷ್ಟಪಡಿಸಿದ್ದಾರೆ.